ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಆ ಮುಖ. ಧ್ವನಿ ಪ್ರಸ್ತುತಿ ಶ್ರೀ ರಘುರಾಮ್ ಎನ್.ವಿ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ.
ಶ್ರೀಮತಿ ಗಿರಿಜಾರಾಜ್ ಅವರು ಬರೆದ ಸಣ್ಣ ಕತೆ ಆ ಮುಖ. ಇವತ್ತು ಸಿನಿಮಾಕ್ಕೆ ಹೋಗೋಣ, ಬೇಗ ಬನ್ನಿ. ಇವತ್ತೂ ಮರೆತರೆ ನಾನು ಖಂಡಿತ ನಿಮ್ಮ ಜೊತೆ ಮಾತನಾಡೋದಿಲ್ಲ. ನನ್ನನ್ನು ಆಫೀಸಿಗೆ ಬೀಳ್ಕೊಡುವ ಮುನ್ನ ಮುನಿಸಿನ ಧ್ವನಿಯಲ್ಲಿ ಹೇಳಿದಳು ನನ್ನ ನಲ್ಲೆ ಕೋಮಲೆ. ಅವಳು ಹೇಳುವ ಮಾತು ಅಕ್ಷರಶಃ ನಿಜ. ನಾನು ಏನನ್ನಾದರೂ ಬೇಗ ಮರೆಯೋದು ಜಾಸ್ತಿ. ಆಫೀಸಿಗೆ ಹೋಗಿ ನನ್ನ ಜಾಗದಲ್ಲಿ ಕುಳಿತು ಆ ಹಳೆ ಫೈಲುಗಳಲ್ಲಿ ಮುಖ ಮರೆಸಿ ಕುಳಿತರೆ ಎಲ್ಲ ಮರೆತು ಹೋಗುವಷ್ಟು ತಲೆ ಕೆಡುತ್ತದೆ. ತಾತರಾಯನ ಕಡತ ಎಲ್ಲ ಬಿಚ್ಚಬೇಕು. ರೀ, ಏನು ಯೋಚನೆ ಮಾಡ್ತಾ ನಿಂತ್ರಿ? ಆಫೀಸ್ಗೆ ಹೊರಡೋದನ್ನು ಮರೆತ್ರ? ನನ್ನವಳ ಧ್ವನಿ ಕಿವಿಗೆ ಬಿದ್ದಾಗ ಎಚ್ಚೆತ್ತ ನಾನು ನನ್ನ ದಿನನಿತ್ಯದ ಪದ್ಧತಿಯಂತೆ ನನ್ನವಳನ್ನು ಬದಿಗೆ ಎಳೆದು ಅವಳ ಕಪೋಲ ಚುಂಬಿಸಿ ಅವಳಿತ್ತ ಪ್ರತಿ ಚುಂಬನಕ್ಕೆ ನನ್ನ ಕೆನ್ನೆಯೊಡ್ಡಿ ಆಫೀಸಿಗೆ ನಡೆದೆ. ನಾನು ಮನೆಯಿಂದ ಹೊರಗೆ ಬಂದಾಗ ನನ್ನ ನೋಟ ಎದುರು ಮನೆಯೆಡೆ ಹರಿಯಿತು. 2 ವರ್ಷಗಳಿಂದ ಟು let board ತಗುಲಿ ಹಾಕಿಕೊಂಡಿದ್ದ ಮನೆ ಈಗ ಸುಣ್ಣ ಬಣ್ಣ ಕಂಡಿದೆ. ಈಗೆರಡು ದಿನಗಳ ಹಿಂದೆ ಯಾರೋ ಬಾಡಿಗೆಗೆ ಬಂದಿದ್ದಾರೆ ಪುಣ್ಯಾತ್ಮರು. ನಮ್ಮ ಮನೆಯ ಎದುರು ಮನೆ ಬಿಟ್ಟರೆ ಉಳಿದ ಮನೆಗಳು ಸ್ವಲ್ಪ ದೂರ ದೂರದಲ್ಲಿ ಇದ್ದುದರಿಂದ ಬೇಜಾರು. ನೀವು ಹೋದ್ಮೇಲೆ ಒಬ್ಬಳೇ ಇರಬೇಕು ಎಂದು ಗೋಳಾಡುತ್ತಿದ್ದಳು ನನ್ನ ಹೆಂಡತಿ. ನನ್ನ ಹೆಂಡತಿಗೆ ಜೊತೆಯಾದರೂ ಸಿಗುತ್ತದೆ ಎಂದುಕೊಂಡೆ. ಆ ಮನೆಯ ಕಿಟಕಿಯಲ್ಲಿ ಸುಂದರ ಮುಖವೊಂದು ಹಣಕಿದಾಗ ನನ್ನ ನಡಿಗೆ ತಾನಾಗೇ ನಿಂತಿತು. ಎಂಥ ಸೌಂದರ್ಯ ಅದು! ಆಫೀಸಿಗೆ ತಡವಾಗಿರುವುದನ್ನು ಮರೆತು ನಾನು ಆ ಸುಮ ಮನೋಹರ ಸ್ನಿಗ್ಧ ಚೆಲುವು ಹೀರಿದೆ. ಅದೊಂದು ಸ್ತ್ರೀಮುಖ. ಆಫೀಸಿಗೆ ಹೊರಡಲು ಇನ್ನೂ ಸಮಯವಿದ್ದರೆ ನಾನು ಕಪಿಯೋ ಕವಿಯೋ ಆಗುತ್ತಿದ್ದೆ. ಆಗ ಆ ಮುಖವನ್ನು ದೊಡ್ಡ ದೊಡ್ಡ ಪದಗಳನ್ನು ಪೋಣಿಸಿ ಕಾವ್ಯ ರಚನೆ ಮಾಡಿ ವರ್ಣನೆಯ ಸಂಭ್ರಮ ಸಾಗರದಲ್ಲಿ ಮುಳುಗುತ್ತಿದ್ದೆ. ನಿಮ್ಮನ್ನು ಮುಳುಗಿಸುತ್ತಿದ್ದೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಅದು ಅಪ್ರತಿಮ ಸೌಂದರ್ಯ. ಆ ಮುಖ ಕಿಟಕಿಯಿಂದ ಮರೆಯಾಯಿತು. ನನ್ನವಳ ನೆನಪು ಬಂದು ಒಮ್ಮೆ ಲಘುವಾಗಿ ಕಂಪಿಸಿತು ನನ್ನ ದೇಹ. ಹಿಂತಿರುಗಿ ನೋಡಿದೆ. ಸದ್ಯ ಗೇಟಿನ ಬಳಿ ಕಾಣಲಿಲ್ಲ. ನೆಮ್ಮದಿಯ ನಿಟ್ಟುಸಿರು ಬಿಟ್ಟೆ. ಕೈ ಗಡಿಯಾರದ ಕಡೆಗೆ ದೃಷ್ಟಿ ಬೀರಿದೆ. ನನ್ನ ಮೊಣಕೈ ಮೇಲೆ ಪೆನ್ನಿನಿಂದ ನನ್ನವಳು ಸಣ್ಣಗೆ ಸಿನಿಮಾ ಎಂದು ಕೊರೆದಿದ್ದುದು ಕಾಣಿಸಿ ನಗು ಬಂತು. ಪಾಪ, ಇವತ್ತು ಅವಳಿಗೆ ಖಂಡಿತ ನಿರಾಸೆ ಮಾಡಬಾರ್ದು ಎಂದುಕೊಂಡು ಬಸ್ ಸ್ಟಾಪಿನೊಳಗೆ ನಡೆದೆ. ಅಪ್ರತಿಮ ಸೌಂದರ್ಯದ ಆ ಮುಖ ಮತ್ತೆ ನನ್ನ ಮನವನ್ನು ತುಂಬಿತು.
ಆಫೀಸಿನ ರಸವಿಹೀನ ಯಾಂತ್ರಿಕ ಒಣ ಕೆಲಸ ಮುಗಿಸಿ ಎಂದಿನಂತೆ ಬಸ್ ಇಳಿದು ಮನೆಗೆ ಬರುತ್ತಿದ್ದಾಗ ಎದುರು ಮನೆಯೆಡೆ ನನ್ನ ಕಣ್ಣುಗಳು ಅಪ್ರಯತ್ನವಾಗಿ ಹೊರಳಿ ಕಿಟಕಿ ಬಾಗಿಲು ಯಾವ ಕಡೆಯಲ್ಲೂ ಆ ಮುಖವನ್ನು ಕಾಣದೆ ನಿರಾಸೆಯಿಂದ ಮನೆಯ ಬಳಿಗೆ ಬಂದಾಗ ಕಾಫಿ ಹಿಡಿದ ನನ್ನವಳ ಕೈ ನನ್ನನ್ನು ಸ್ವಾಗತಿಸಿತು. ಕಾಫಿ ನೋಡುತ್ತಿದ್ದಂತೆಯೇ ನನ್ನ ಆಯಾಸ ದಣಿವು ಎಲ್ಲ ದೂರವಾಗುತ್ತದೆ. ಭೂಲೋಕದ ಅಮೃತವೆಂದರೆ ಇದಲ್ಲವೇ? ಕಾಫಿಯನ್ನು ಹೀರುತ್ತಿದ್ದಾಗ ಹೆಂಡತಿಯ ಬಿರುಸಿನ ವಾಗ್ಬಾಣ ಹರಿದು ಬಂದಿತು. ನಿಮ್ಮ ಮೊಣಕೈ ನೋಡ್ಕೊಳ್ಳಿ. ನೋಡಿಕೊಂಡೆ. ಓ, ಈಗ ಜ್ಞಾಪಕ ಬಂತು. ಮಧ್ಯಾಹ್ನ ಊಟ ಮಾಡಿ ಕೈ ತೊಳೆಯುವಾಗ ನನ್ನ ಮುದ್ದಿನ ಮಡದಿ ನನ್ನೊಡೆಯ ಮರೆಯುತ್ತಾನೆಂದು ಕೈ ಮೇಲೆ ಬರೆದಿದ್ದ ಸಿನಿಮಾ ನೀರು ಬಿದ್ದು ಅಳಿಸಿ ಹೋಗಿದೆ. ಹೇಗೆ ಸಮಾಧಾನ ಮಾಡಲಿ, ಎಂಥ ಕೆಲಸವಾಯಿತು ಎಂದು ಒಳಗೊಳಗೆ ಚಡಪಡಿಸಿದೆ. ಮುಡಿಗೆ ಗುಲಾಬಿ ಮುಡಿದು ಸುಂದರವಾಗಿ ಅಲಂಕಾರ ಮಾಡಿಕೊಂಡಿದ್ದ ನನ್ನವಳ ಮುಖದ ಮೇಕಪ್ ಮೇಲೆ ಕಣ್ಣುಗಳಿಂದ ಇದ್ದಕ್ಕಿದ್ದಂತೆ ಟಪ ಟಪನೆ ಎರಡು ಹನಿ ಬಿದ್ದಾಗ ನನ್ನೆದೆ ಅವಳಿಗಾಗಿ ಕರಗಿ ಮರುಗಿ ನನ್ನ ಮರೆಯುವ ಗುಣವನ್ನು ಶಪಿಸಿತು. ಸರು, ನಾಳೆಯಿಂದ ನನ್ನ ಹಣೆ ಮೇಲೆ ಬರೆದು ಕಳುಹಿಸು, ನೋಡಿದವರ ಯಾರಾದರೂ ಹೇಳುತ್ತಾರೆ ಎಂದು ನಗಲೆತ್ನಿಸುತ್ತಾ ತಲೆ ಎತ್ತಿದೆ. ಎಲ್ಲಿದ್ದಾಳೆ ನನ್ನ ನಾರಿಮಣಿ? ಕೋಪದಿಂದ ಒಳಗೆ ಹೊರಟು ಹೋಗಿದ್ದಳು. ನಾನು ನಡುಗುತ್ತಿದ್ದ ಹೃದಯವನ್ನು ಸಮಾಧಾನ ಮಾಡಿಸಲು ಯತ್ನಿಸುತ್ತಾ ಒಳಕೋಣೆಗೆ ಪ್ರವೇಶಿಸಿದೆ. ಈಗ ಸಿಡಿ ಸಿಡಿದು ಗುಂಡಿನಂತೆ ಬರುವ ವಾಕ್ಪ್ರಹಾರಕ್ಕೆ ನಾನು ಸಿದ್ಧನಾಗಬೇಕಾಗಿತ್ತು. ನನ್ನವಳು ಕೋಪ ಬಂದಾಗ ಯಾವಾಗಲೂ ಮಾಡುವಂತೆ ಮಂಚದ ಮೇಲೆ ಕುಸು ಕುಸು ಅಳುತ್ತಾ ಅರ್ಧ ಕುಳಿತ ಅರ್ಧ ಮಲಗಿದಂತಹ ಭಂಗಿಯಲ್ಲಿ ಪಲಂಗದ ಮೇಲೆ ಒರಗಿದ್ದಳು. ನನ್ನ ರಾಣಿ ಎಂದು ನಾನು ಮೆಲ್ಲಗೆ ಬಾಯಿ ತೆರೆಯುತ್ತಿದ್ದಂತೆ ಸಿಡಿಯಿತೊಂದು ಗುಂಡು. ನಡುಗಿತು ಈ ಗಂಡು. ರಾಣಿ ಅಂತ ರಾಣಿ, ಸಾಕು ನಿಮ್ಮ ಈ ಬರೀ ಮಾತಿನ ಪ್ರೀತಿ. ನಿಮ್ಮಂಥವರನ್ನು ಕಟ್ಟಿಕೊಂಡು ಸುಖಪಟ್ಟ ಹಾಗೇ ಇದೆ. ಎಲ್ಲ ಕನಸು ಅಲ್ಲ. ಎಷ್ಟು ದಿವಸದಿಂದ ಆಸೆ ಪಡ್ತಾ ಇದ್ದೀನಿ, ಒಂದು ಸಿನಿಮಾ ನೋಡೋಕ್ಕಾಗ್ಲಿಲ್ಲಲ್ಲ, ಮರಿತಾರಲ್ಲ ಅಂತ ಕೈ ಮೇಲೆ ಬರೆದು ಕಳಿಸಿದ್ರೆ ತೊಳ್ಕೊಂಡು ಬಂದಿದ್ದೀರಿ. ಇದು ಮರವಲ್ಲ ಕಣ್ರಿ, ಬೇಕು ಅಂತ ಮಾಡಿದ್ದೀರಿ. ಇದೆಲ್ಲ ನನ್ನ ಕರ್ಮ, ಪ್ರಾರಬ್ಧ ಕರ್ಮ ಎಂದು ಹಣೆ ಚಚ್ಚಿಕೊಂಡಳು. ನಾನು ನಾಲಿಗೆ ಸವರಿಕೊಳ್ಳುತ್ತಾ ಪ್ರಾರಂಭಿಸಿದೆ. ಲೇ ಅಲ್ವೇ, ಹಸಿದು ಬಂದ ಗಂಡನಿಗೆ ತಿಂಡಿ ಕೊಡೋದು ಬಿಟ್ಟು ಇದೇನೇ ನನಗಿಂತ ಸಿನಿಮಾ ಹೆಚ್ಚಾಯ್ತೆ ನಿನಗೆ? ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವೇ? ಮಾತನಾಡುತ್ತಾ ಮಾತನಾಡುತ್ತಾ ಹತ್ತಿರ ಸರಿದೆ. ಈಗ ಮುತ್ತು ಕೆಲಸ ಮಾಡುವುದಿಲ್ಲ ಎಂದು ಎನಿಸಿತು. ಸರೂ, ನನ್ನಾಣೆಗೂ ನಾಳೆ ಖಂಡಿತ ಮರೆಯೋದಿಲ್ಲ, ಬೇಕಾದರೆ ನಿನ್ನ ಪಾದದಾಣೆ ಇಡಲೇ ಎಂದು ಪಾದ ಮುಟ್ಟಲು ಹೋಗುತ್ತಿದ್ದಂತೆಯೇ ಛೀ ಬಿಡ್ರಿ ಎಂದು ಕೈಯನ್ನು ಅತ್ತ ತಳ್ಳಿ ತನ್ನ ಕೈಗಳಿಂದ ನನ್ನ ಬಾಯಿ ಮುಚ್ಚಿ, ಛೇ ಹಾಗೆಲ್ಲ ಮಾತು ಅನ್ಬೇಡಿ, ನನಗೆ ಪಾಪ ಬಂದಿತ್ತು, ಬಿಡ್ತು ಅನ್ನಿ. ಈಗ ಧೈರ್ಯವಾಗಿ ನನ್ನವಳನ್ನು ಪಕ್ಕಕ್ಕೆ ಎಳೆದು ಕೂಡಿಸಿಕೊಂಡು ಹೇಳಿದೆ, ಜಯದೇವ ಕವಿಯ ಗೀತ್ ಗೋವಿಂದ ಗೊತ್ತೇ ನಿನಗೆ ಸರು?
ಅಂತ ಶ್ರೀಕೃಷ್ಣನೇ ಮುನಿಸಿಕೊಂಡ ರಾಧೆಯನ್ನು ಒಲಿಸಿಕೊಳ್ಳಲೋ ಸೊಗ. ಸ್ಮರಗರಳ ಖಂಡನಂ ಮಮ ಶಿರಸಿ ಮಂಡನಂ ದೇಹಿ ತವ ಪದ ಪಲ್ಲವ ಮುದಾದರಂ ಎನ್ನುತ್ತಾ ರಾಧೆಯ ಪಾದಗಳನ್ನು ತನ್ನ ತಲೆಯ ಮೇಲಿಟ್ಟುಕೊಂಡ ಎಂದು ಕವಿಗೆ ಬರೆಯುವ ಇಚ್ಛೆ ಇದ್ದರೂ ಅದು ಅಪಚಾರವಾಗಬಹುದು ಎಂದು ಶಂಕಿಸಿ ಕಾವ್ಯವನ್ನು ಅಷ್ಟಕ್ಕೆ ನಿಲ್ಲಿಸಿ ಹೊರಗೆ ಹೋಗಿದ್ದಾಗ ಸ್ವತಃ ಸಾಕ್ಷಾತ್ ಶ್ರೀಕೃಷ್ಣನೇ ಕವಿವೇಷ ಧರಿಸಿ ಜಯದೇವ ಕವಿಯ ಮನೆಗೆ ಹೋಗಿ ಕವಿಯ ಮನದಿಚ್ಛೆಯಂತೆಯೇ ಬರೆದು ಪೂರೈಸಿದನಂತೆ. ಇನ್ನು ನಾವೆಷ್ಟರವರು ಎಂದೆ. ನನ್ನವಳು, ಜಾಣರು ನೀವು, ನಿಮ್ಮ ಮಾತಿನ ಮೋಡಿಯಲ್ಲಿ ಮರಳು ಮಾಡಿಬಿಡ್ತೀರಿ. ಹೆಂಡತಿಯ ಆಸೆಗಿಂತ ಇವರಿಗೆ ಆಫೀಸಿನಿಂದ ಬಂದ ತಕ್ಷಣ ತಿಂಡಿ ತಿನ್ನಲು ಅವಸರ, ಅಪಕಾಸುರ ಎಂದು ಹುಸಿ ಮುನಿಸಿನಿಂದ ಬೈದುಕೊಂಡು ಒಳಗೆ ಹೊರಟಾಗ ನನ್ನವಳು ಎಷ್ಟು ಚೆಲುವಾಗಿ ಕಾಣಿಸಿದಳು ಗೊತ್ತೇ? ಸದ್ಯ ಗೆದ್ದೆ ಎನ್ನುತ್ತಾ ಶ್ರೀಕೃಷ್ಣನ ಕ್ಯಾಲೆಂಡರ್ಗೆ ಕೈ ಮುಗಿದೆ. ನೀನು ತಿಂಡಿ ತಗೊಂಡು ಬಾಸರು, ಇಬ್ಬರೂ ಒಟ್ಟಿಗೆ ತಿನ್ನೋಣ ಎಂದು ಕೂಗಿ ಹೇಳಿದೆ. ಇಬ್ಬರೂ ಕುಳಿತು ತಿಂಡಿ ತಿನ್ನುತ್ತಿದ್ದಾಗ, ರೀ, ಎದುರು ಮನೆಗೆ ಯಾರೋ ಬಾಡಿಗೆಗೆ ಬಂದಿದ್ದಾರೆ, ಹೆಂಡತಿ ಸಾಕ್ಷಾತ್ ಲಕ್ಷ್ಮಿ ಆಗಿದ್ದಾಳೆ, ಗಂಡ ಎಂದು ಅಷ್ಟಕ್ಕೆ ನಿಲ್ಲಿಸಿ ಜೋರಾಗಿ ನಗಲಾರಂಭಿಸಿದಳು. ಉಪ್ಪಿಟ್ಟು ನೆತ್ತಿಗೇರಿ ಕಣ್ಣಲ್ಲಿ ನೀರು ತುಂಬಿತು. ಅವಳ ನೆತ್ತಿಯ ಮೇಲೆ ತಟ್ಟಿ ಮೆಲ್ಲಗೆ, ಮರೈತಿ, ಅಷ್ಟೊಂದು ನಗುವಂಥದ್ದೇನಾಯ್ತಿಗೂ ನಿನಗೆ ಎಂದು ಸುಧಾರಿಸಿಕೊಂಡು ಮತ್ತೆ ಸರು ಗಂಡ ಎಂದು ಪ್ರಾರಂಭಿಸಿ ಮುಂದುವರಿಸದೆ ನಗಲಾರಂಭಿಸಿದಳು. ಅಷ್ಟರಲ್ಲಿ ಯಾರೋ ಬಾಗಿಲು ತಟ್ಟಿದ ಹಾಗಾಯಿತು. ಸರು ನಗುವುದನ್ನು ನಿಲ್ಲಿಸಿ ಹೋಗಿ ಬಾಗಿಲು ತೆರೆದಳು. ಯಾರಪ್ಪ ಇಷ್ಟೊತ್ತಿನಲ್ಲಿ ಎಂದುಕೊಳ್ಳುತ್ತಾ ನಾನು ಕುತೂಹಲದಿಂದ ಹೊರಗೆ ಬಂದೆ. ಕಪ್ಪಗೆ ದಪ್ಪಗಿರುವ ಮೀಸೆ ಬಿಟ್ಟಿರುವ ದಡಿಯನೊಬ್ಬ ನಿಂತಿದ್ದ. ಆ ಕಪ್ಪು ಮುಖದಲ್ಲಿ ಕಣ್ಣು ಮೂಗು ಬಾಯಿಗಳನ್ನು ಹುಡುಕಬೇಕಾಗಿತ್ತು. ಹಾಗಿದ್ದರೂ ಆ ಮುಖದಲ್ಲಿ ಸಭ್ಯತೆ, ಸೌಮ್ಯತೆಯ ಛಾಯೆ ಇತ್ತು. ಸರ್, ನಾವು ನಿಮ್ಮ ಎದುರು ಮನೆಗೆ ಹೊಸದಾಗಿ ಬಂದಿರೋರು, ಸ್ವಲ್ಪ ನೀರು ಬೇಕಾಗಿತ್ತು. ನಾನು ಶಾಕ್ ಹೊಡೆದವನಂತೆ ನಿಂತೆ. ಅಂದರೆ ಅಂದರೆ ಅವನು ಆ ಮುಖದ ಒಡೆಯನೇ? ಕುಡಿಯುವ ನೀರೇ ಎಂದು ಸರು ಕೇಳುತ್ತಿದ್ದಳು. ನಾನು ಎಚ್ಚೆತ್ತು ಆತನನ್ನು ಒಳಗೆ ಸ್ವಾಗತಿಸಿದೆ. ಬನ್ನಿ ಒಳಗೆ, ಹೊರಗೆ ನಿಂತಿದ್ದೀರಲ್ಲ. ಆತ ಸಂಕೋಚದಿಂದ ಒಳಗೆ ಬಂದರು. ಸ್ವಲ್ಪ ಹೊತ್ತು ಮಾತನಾಡಿದೆವು. ಆತನೊಡನೆ ಸ್ವಲ್ಪ ಹೊತ್ತು ಮಾತನಾಡಿದುದರಿಂದ ಅನಿಸಿತು ಆತನಲ್ಲಿ ರೂಪ ಶ್ರೀಮಂತಿಕೆ ಇಲ್ಲದಿದ್ದರೂ ಹೃದಯ ಶ್ರೀಮಂತಿಕೆ ಧಾರಾಳವಾಗಿದೆ. ಒಳ್ಳೆಯ ಸಭ್ಯ ಗೃಹಸ್ಥ ಎನಿಸಿತು. ಆತ ನೀರು ತೆಗೆದುಕೊಂಡು ಹೊರಟಾಗ, ನಿಮಗೆ ಏನಾದರೂ ಬೇಕಾದರೆ ಬಂದು ಕೇಳಿ ತೆಗೆದುಕೊಂಡು ಹೋಗಿ, ನನ್ನವಳಿಗೂ ಬೇಜಾರು, ನಿಮ್ಮ ಶ್ರೀಮತಿಯವರು ಅವಳಿಗೆ ಜೊತೆಯಾದ ಹಾಗಾಗುತ್ತದೆ ಎಂದೆ. ಆಗಲಿ, ನಾನೇ ಒಮ್ಮೆ ನನ್ನ ಮಡದಿ ಮಗುವನ್ನು ಕರೆದುಕೊಂಡು ಬಂದು ಪರಿಚಯ ಕೊಡುತ್ತೇನೆ, thanks ಎನ್ನುತ್ತಾ ಆತ ಹೊರಟು ಹೋದ. ನೋಡಲು ಹಾಗಿದ್ದರೂ ಒಳ್ಳೆಯ ಮನುಷ್ಯ ಕಣೆ ಎಂದೆ. ಹೌದು, ಆದರೂ ನೀವು ಇವರ ಹೆಂಡತಿಯನ್ನು ನೋಡಿದರೆ ಆಶ್ಚರ್ಯ ಪಡ್ತೀರ.
ಅಂತೂ ಅಪರೂಪದ ಜೋಡಿ. ಒಳಗಿನ ಗುಟ್ಟೇನೋ ದೇವರೇ ಬಲ್ಲ ಎಂದು ನನ್ನವಳು ಉದ್ಗರಿಸಿದಾಗ ನಾನು ನಗುತ್ತಾ, ನನ್ನ ಪತ್ನಿಯಾಗಿ ನೀನಿರುವಾಗ ನಾನು ಬೇರೆಯವರ ಹೆಂಡತಿಯನ್ನು ನೋಡುವುದು ಸರಿಯೇ? ಅದು ಹೋಗಲಿ, ಸಾಧ್ಯವೇ? ಸಾಧುವೇ ಹೇಳು ಎಂದೆ. ಹೋಗ್ರಿ ಎನ್ನುತ್ತಾ ಹುಸಿ ನಕ್ಕಳು. ಸರು ನನ್ನ ಸರೋಜಾಮುಖಿ. ಒಂದು ಸಂಜೆ ಎದುರು ಮನೆಯಾತ ತನ್ನ ಹೆಂಡತಿ ಮಗುವಿನೊಂದಿಗೆ ನಮ್ಮ ಮನೆಗೆ ಬಂದಾಗ ಸಂಭ್ರಮದಿಂದ ಸ್ವಾಗತಿಸಿದೆವು. ಮಗುವಿಗೆ ತಾಯಿಯದೇ ಸುಂದರ ರೂಪ. 2-2.5 ವರ್ಷಗಳಿರಬಹುದು ಮಗುವಿಗೆ. ಬರಿಯ ಆ ಮುಖದ ಚೆಲುವನ್ನು ವೀಕ್ಷಿಸಿದ್ದ ನಾನು ಈ ದಿನ ಆ ಮುಖಕ್ಕೆ ಹೇಳಿ ಮಾಡಿಸಿದಂತಹ ತನುವಿನ ಸೌಂದರ್ಯವನ್ನು ಕಂಡೆ. ಬ್ರಹ್ಮ ಈ ಮುದ್ದಿನ ಬೊಂಬೆಯ ಸೃಷ್ಟಿ ಕಾರ್ಯಕ್ಕೆ ತನ್ನ ಸೃಷ್ಟಿ ಶಕ್ತಿಯನ್ನೆಲ್ಲ ಮುಡುಪಾಗಿಟ್ಟು 100% ಗೆಲುವು ಸಾಧಿಸಿದ್ದಾನೆ ಅನಿಸಿತು. ಈ ನೀಳಜಡೆ, ಆ ನಿಲುವು, ನಡಿಗೆ, ಆ ನಗೆ, ಬಿಂಕ, ಬೆಡಗು, ಮೈ ಮರೆತಂತೆ ಆ ಅಕಳಂಕ ಚೆಲುವು ಸವಿಯುತ್ತಿದ್ದ ನನ್ನನ್ನು ನನ್ನವಳ ಆಕ್ಷೇಪಿಸುವಂತಿದ್ದ ಕಣ್ಣುಗಳು ಎಚ್ಚರಿಸಿದವು. ಮಗುವಿನ ರೂಪಕ್ಕೆ ಮನಸೋತು ಬಾ ಮರಿ ಇಲ್ಲಿ ಎಂದು ಕೈ ಮಾಡಿ ಕರೆದೆ. ನಗುತ್ತಾ ಓಡಿ ಬಂದಿತು. ನಿನ್ನ ಹೆಸರೇನು ಮರಿ? ಮಾತಾಡ್ತಾನ ತುಂಬ ಈ ಕಳ್ಳ ಎಂದೆ ಮಗುವಿನ ಗಲ್ಲ ಚಿವುಟುತ್ತ. ಆ ಪ್ರಶ್ನೆಗೆ ಅದರ ತಂದೆಯ ಮುಖದಲ್ಲಿ ವ್ಯಥೆ ತುಂಬಿತ್ತು. ತಾಯಿ ತಲೆಬಾಗಿ ನಿಂತಳು. ನಾನೇನು ತಪ್ಪು ಮಾಡಿದೆ ಎಂದು ನನಗೆ ತಿಳಿಯಲಿಲ್ಲ. ಆತ ನಿಧಾನವಾಗಿ ನುಡಿದ, ನನ್ನ ಮಗನಿಗೆ ಮಾತನಾಡುವ ಶಕ್ತಿ ಕೊಟ್ಟಿಲ್ಲ ಆ ದೇವರು. ಅವನು ಎಲ್ಲ ಅವನ ತಾಯಿಯ ಹಾಗೆ. ನನ್ನ ಹೆಂಡತಿ ಹುಟ್ಟುವಾಗಲೇ ವಾಕ್ಶಕ್ತಿಯನ್ನು ಕಳೆದುಕೊಂಡೇ ಹುಟ್ಟಿದವಳು. ತಾಯಿಯಿಂದ ಮಗನಿಗೂ ಅದು ಹರಿದು ಬಂದಿತು. ಎಲ್ಲ ಪ್ರಯತ್ನಗಳನ್ನು ಮಾಡಿ ನಾನೀಗ ಸುಮ್ಮನಾಗಿಬಿಟ್ಟಿದ್ದೇನೆ. ಮಾತು ಬಾರದ ನನ್ನ ಹೆಂಡತಿ ನಿಮ್ಮ ಶ್ರೀಮತಿಯವರಿಗೆ ಯಾವ ರೀತಿಯಲ್ಲಿ ಜೊತೆಯಾಗಬಲ್ಲಳೋ ನನಗೆ ಗೊತ್ತಿಲ್ಲ ಎನ್ನುವ ಹೊತ್ತಿಗೆ ಅವನ ಧ್ವನಿ ಗದ್ಗತವಾಗಿತ್ತು. ಅವಳು ಹೊರಗೆ ಬರಲು ತುಂಬ ಸಂಕೋಚ ಪಡ್ತಾಳೆ. ಹೊರಗೆ ಸಾಮಾನ್ಯವಾಗಿ ಎಲ್ಲಿಗೂ ನಾವು ಹೋಗುವುದಿಲ್ಲ. ಮನೆಯಲ್ಲೇ ಸದಾಕಾಲ ಇದ್ದರೆ ಬೇಸರವಾಗುತ್ತದೆ ಎಂದು ನಾನೇ ಬಲವಂತವಾಗಿ ಹೊರಗೆ ಕರೆದೊಯ್ಯುತ್ತೇನೆ ಎಂದನು. ಗಂಡನ ಮಾತುಗಳನ್ನು ಕೇಳುತ್ತಿದ್ದಂತೆ ಆತನ ಪತ್ನಿಯ ಸುಂದರ ನಯನಗಳಲ್ಲಿ ನಿಧಾನವಾಗಿ ನೀರು ತುಂಬಿಕೊಂಡು ಆ ಸ್ನಿಗ್ಧ ಮೃದು ಕಪೋಲಗಳ ಮೇಲೆ ಉರುಳತೊಡಗಿದವು. ನಾನು ಸರು ದಿಗ್ಭ್ರಾಂತರಾಗಿ ನಿಂತೆವು. ಇಂತಹ ಅಕಳಂಕ ಸೌಂದರ್ಯದಲ್ಲೂ ಕಳಂಕವೇ? ಇದಲ್ಲವೇ ವಿಧಿಯ ಪರಿಹಾಸವೆಂದರೆ? ಈ ಸುಂದರ ದಂತ ಪಂಕ್ತಿಗಳ ನಡುವೆ ನಲಿಯುತ್ತಾ ಈ ಜಿಹ್ವೆ ಮಾತನಾಡಲಾರದೆ? ಈ ಮಧುರ ಅಧರಗಳು ನಿರಂತರ ಮೆಲುನಗೆ ಬೀರುವುದಕ್ಕೆ ಮಾತ್ರ ಇದೆಯೇ? ಬ್ರಹ್ಮನ ಸುಂದರ ಸೃಷ್ಟಿಗೆ ಸರಸ್ವತಿ ಮಾತು ಕೊಡುವುದನ್ನೇ ಮರೆತಳೆ ಎಂಬ ಕರುಣಭಾವಗಳು ಮನಸ್ಸಿನಲ್ಲಿ ಉದಯಿಸಿ ನಮ್ಮ ಕಣ್ಣುಗಳಿಂದ ಅಶ್ರು ರೂಪದಲ್ಲಿ ಹೊರಬಂದವು.